ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತುಂಬಾ ದಿನ ಆಗಿತ್ತು ವಿಡಿಯೋ ಮಾಡಿ. ಸೊ PSI training ಅಲ್ಲಿ ಇದ್ದೀವಿ, ಮಾಡೋಕ್ಕಾಗ್ತಿಲ್ಲ, ಟೈಮ್ ಸಿಗ್ತಿಲ್ಲ, ಬಿಜಿ ಶೆಡ್ಯೂಲ್ ಇರುತ್ತೆ. ಸೊ ಅದ್ ಬಿಡಿ. ಇವಾಗ ಮೇನ್ ವಿಡಿಯೋ ಮಾಡೋಕ್ ಕಾರಣ ಏನಂದ್ರೆ, ಸರ್ PC strategy ಹೇಳಿ, ನೋಟಿಫಿಕೇಶನ್ ಯಾವ್ದು ಇಲ್ಲ, ಏನ್ ಮಾಡೋದು ಈ ಸಿಚುವೇಶನ್ ಅಲ್ಲಿ ಅಂತ ತುಂಬಾ ಜನ ಪ್ಯಾನಿಕ್ ಆಗಿದ್ದಾರೆ, ಆಂಗ್ಸೈಟಿ ಇಶ್ಯೂಸ್ ಆಗ್ತಿದೆ ಅಂತ ಕೇಳ್ತಿದ್ದಾರೆ. ಸೊ ಏನೂ ಇಲ್ಲ, ನಾವು ಓದಿದಾಗ 2021ರಲ್ಲಿ ನಮ್ಮ PSI notification ಆಗಿತ್ತು, ಎಕ್ಸಾಮ್ ಬರ್ದಿದ್ದು 2024ರಲ್ಲಿ. ಆಗುತ್ತೆ ಸಿಚುವೇಶನ್, 2-3 ಇಯರ್ ಗ್ಯಾಪ್, ಆಂಗ್ಸೈಟೀಸ್ ಎಲ್ಲ ನಾವು ಅನುಭವಿಸಿ ಬಂದಿದ್ದೀವಿ. ಸೊ ಅದನ್ನೆಲ್ಲ ಫೇಸ್ ಮಾಡ್ಕೋಬೇಕು ಅಂದಾಗ್ಲೇ ನಾವು ಮುಂದೆ ಫ್ಯೂಚರ್ ಅಲ್ಲಿ ಸೆಲೆಕ್ಷನ್ ಆದಾಗ ಮಜಾ ಬರೋದು, ಕಿಕ್ ಬರೋದು. ಸೊ ಏನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ಇಶ್ಯೂಸ್ ಇರುತ್ತೆ, ಗೌರ್ಮೆಂಟ್ ಮಾಡ್ದಾಗ್ಲೇ ಮಾಡಿದ್ರು ಅನ್ನೋದು, ಇಲ್ಲ ಅಂದ್ರೆ ಇಲ್ಲ. ಅದನ್ನೆಲ್ಲ ತಲೆಗೆ ಹೇಳ್ಕೋಬೇಕು, ತಲೆಗೆ ಹಾಕೋಬಾರ್ದು. ನಮ್ಮ ಕಾರ್ಯ, ನಮ್ಮ ಕರ್ಮ ಏನಿದೆಯಲ್ಲ ಅದನ್ನ ಮಾಡ್ಬೇಕು. ಅದನ್ನ ಮಾಡಿ ಚೆನ್ನಾಗ್ ಮಾಡಿದ್ರೆ ಮುಂದೆ ಎಕ್ಸಾಮ್ ಅಲ್ಲಿ ನಾವು ಸಕ್ಸಸ್ಫುಲ್ ಆಗ್ಬೋದು. ಸೊ ಇದಕ್ಕೆ ನಾನು ತುಂಬಾ ಜನ ಕ್ವಶನ್ ಕೇಳ್ತಿರೋದು PC strategy. PC strategy ನೋಡಿ, ಇಷ್ಟ ದಿನ ಓದೋರು ಇಷ್ಟ ದಿನ ಏನ್ ಓದಿರ್ತಿರಲ್ಲ ಅವೇ ಬುಕ್ಸ್ ನ ಚೆನ್ನಾಗ್ ಓದಿ, ಅವೇ ಬುಕ್ಸ್ ನ ತಿರ್ಗಾ ಮುರ್ಗಾ ರಿವಿಷನ್ ಮಾಡಿ. ಎಕ್ಸ್ಟ್ರಾ ಏನ್ ಮಾಡ್ಬೇಕಂದ್ರೆ question papers, central question paper, NDA ನಡ್ಸೋದಾಗ್ಲಿ, UPSC ನಡ್ಸೋದಾಗ್ಲಿ, ಬೇರೆ ಸ್ಟೇಟ್ ಎಕ್ಸಾಮ್ಸ್ ನಡ್ಸೋದಾಗ್ಲಿ, SSC papers ಆಗ್ಲಿ, ಆ ಪೇಪರ್ಸ್ ನ ತುಂಬಾ ಚೆನ್ನಾಗಿ ಬಿಡಿಸಿ. ಆ ಪೇಪರ್ಸ್ ಬಿಡಿಸೋದ್ರ ಜೊತೆಗೆ ಸಂಡೇ ಟೆಸ್ಟ್ ಸೀರೀಸ್ ಅಟೆಂಡ್ಸ್ ಆಗಿ, ಧಾರವಾಡಲ್ಲಂತೂ ಫ್ರೀ ಇದೆ ಟೆಸ್ಟ್ ಸೀರೀಸ್. ಆ ಟೆಸ್ಟ್ ಸೀರೀಸ್ ಅಟೆಂಡ್ ಆಗಿ ಟೆಸ್ಟ್ ನ ಬರೆದು ನಿಮ್ಮ ಫ್ಲಾಸ್ ಏನಿದೆ, ಡ್ರಾಬ್ಯಾಕ್ಸ್ ಏನಿದೆ ಅದನ್ನ ಓವರ್ಕಮ್ ಮಾಡ್ಕೊಳ್ಳಿ. ಎರಡೆರಡು ಆಪ್ಷನ್ ಅಲ್ಲಿ ಕನ್ಫ್ಯೂಸ್ ಆಗಿರುತ್ತೆ. 50 to 60 range student ಎರಡೆರಡು ಆಪ್ಷನ್ಸ್ ಅಲ್ಲಿ ಕನ್ಫ್ಯೂಸ್ ಆಗಿ ಅವರು ಹಿಂದುಳಿದಿರ್ತಾರೆ. ಅವರು ರಿವಿಷನ್ ಚೆನ್ನಾಗಿ ಮಾಡಿಲ್ಲ ಅಂತ ಅರ್ಥ. 40 ಬಿಲೋ ತೆಗೆದವರು ಇನ್ನು ಚೆನ್ನಾಗಿ ಓದ್ಬೇಕು ಅಂತ ಅರ್ಥ. 70 ನಿಯರ್ 60 ಅಬೌವ್ ತೆಗೆದವರು ಅವ್ರು ಚೆನ್ನಾಗಿ ಸ್ಟಡಿ ಇದೆ, ಕೀಪ್ ಕಂಟಿನ್ಯೂ ಆಗಿರ್ಲಿ ಸ್ಟಡಿ, ಅದ ಎಲ್ಲೂ ನಿಲ್ಬೇಡಿ, ಓದ್ತಾನೆ ಇರಿ, ನೋಟಿಫಿಕೇಶನ್ ಆಗುತ್ತೆ, ನೀವು ಸೆಲೆಕ್ಟ್ ಆಗ್ತೀರಾ ಫ್ಯೂಚರ್ ಅಲ್ಲಿ. ಸೊ ಸಂಡೇ ಟೆಸ್ಟ್ ಸೀರೀಸ್ ಬರೆಯಕ್ ಹೋಗೋರು ರಿವಿಷನ್ 50 ಬಿಲೋ ಸ್ಕೋರ್ ಆಗ್ತಿದೆ, 40 ಆಗ್ತಿದೆ ಅಂದ್ರೆ ರಿವಿಷನ್ ಚೆನ್ನಾಗಿ ಮಾಡಿ. ನೀವು ಓದಿದಿರಾ ಓದಿಲ್ಲ ಅಂತಲ್ಲ, ರಿವಿಷನ್ ಚೆನ್ನಾಗಿ ಮಾಡಿ. ನೆಕ್ಸ್ಟ್ ನೀವು ಬುಕ್ಸ್ ನ ಯಾವ ಬುಕ್ಸ್ ನ ಓದಿರ್ತೀರಲ್ಲ ಆ ಬುಕ್ಸ್ ನ ಚೆನ್ನಾಗಿ ರಿವಿಷನ್ ಮಾಡ್ತಿರ್ಬೇಕು. ಒಂದ್ ಸಬ್ಜೆಕ್ಟ್ಗೆ ಒಂದ್ ಬುಕ್ ಬಿಟ್ಟು ಮಲ್ಟಿಪಲ್ ಬುಕ್ಸ್ ನ ತಗೋಬಾರ್ದು. ಒಂದ್ ಬುಕ್ ಅಲ್ಲಿ ಇಲ್ವಾ, ಆ ಬುಕ್ ಅಲ್ಲೇ ಸ್ಟಿಕ್ ನೋಟ್ಸ್ ಆಗ್ಲಿ, ಯಾವ್ದಾದ್ರು ಒಂದ್ ಪೇಜ್ ಅಲ್ಲಿ ಸೈಡ್ ಆಗ್ಲಿ, ಎಕ್ಸ್ಟ್ರಾ ಸಿಗೋದನ್ನ ಬರ್ಕೋಬೇಕು. ಆ ತರ ಬರ್ಕೊಂಡು ಸ್ಟ್ರಾಟಜಿ ಮಾಡ್ಕೊಳ್ಳಿ. ಮತ್ತು PC strategy ನೀವು ಬಿಗಿನರ್ಸ್ ಹೇಳ್ತೀನಿ, ಫಸ್ಟ್ ಕೋಚಿಂಗ್ ತಗೊಳ್ಳಿ. ಕೋಚಿಂಗ್ ಆದ್ಮೇಲೆ ಕೋಚಿಂಗ್ ನೋಟ್ಸ್ ಚೆನ್ನಾಗಿ ಮಾಡ್ಕೊಳ್ಳಿ. ಕೋಚಿಂಗ್ ಮಾಡ್ತಾ ಮಾಡ್ತಾನೆ ಕ್ವಶನ್ ಪೇಪರ್ಸ್ ನ ಬಿಡಿಸಿ. ಅದರ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಯಾವ್ದಾದ್ರು ಒಂದು GK ತಗೊಳ್ಳಿ, book, GK book. For example Chiguru GK book, Garuda ಮತ್ತೆ ಪರಮ್ ಇವು ಇದಾವಲ್ಲ, ಇದ್ರಲ್ಲಿ ಯಾವ್ದಾದ್ರು ಒಂದ್ ತಗೊಳ್ಳಿ. ಆ ಬುಕ್ ನ ಬಿಡ್ಸೋಕ್ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಅದಾದ್ಮೇಲೆ ಸ್ಟೇಟ್ ಬುಕ್ಸ್ ಓದಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಕೋಚಿಂಗ್ ತಗೊಳ್ಳಿ, ಕೋಚಿಂಗ್ ಆದ್ಮೇಲೆ ಕೋಚಿಂಗ್ ಅಲ್ಲಿ ನೋಟ್ಸ್ ಚೆನ್ನಾಗಿ ಬಿಡಿಸಿ. ಅದಾದ್ಮೇಲೆ ಕ್ವಶನ್ ಪೇಪರ್ ಜೊತೆ ನೀವು ಸ್ಟೇಟ್ ಬುಕ್ಸ್ ಆಗಲಿ, ಆಥರ್ಸ್ ಬುಕ್ ಆಗಲಿ ಕೊಳ್ಳಿ. ಈ ತರ ಸ್ಟ್ರಾಟಜಿ ಮಾಡಿ. ಇವನ್ನೆಲ್ಲ ಚೆನ್ನಾಗಿ ಓದ್ಕೊಂಡು ಟೆಸ್ಟ್ ಸೀರೀಸ್ ಎಲ್ಲ ಅಟೆಂಡ್ ಆಗಿ, ಟೆಸ್ಟ್ ಸೀರೀಸ್ ಬರೆದು ನೀವು ನಿಮ್ಮ ಸ್ಟ್ರಾಟಜಿನ ಇಂಪ್ರೂವೈಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಏನಾದರೂ ಕ್ವಾರೀಸ್ ಇದ್ರೆ ನನಗೆ ಮೆಸೇಜ್ ಮಾಡಿರಿ, ವಿಡಿಯೋ ಕೆಳಗೆ ಕಾಮೆಂಟ್ ಹಾಕಿರಿ, ನಾನು ರಿಪ್ಲೈ ಮಾಡ್ತೀನಿ. Yes, thank you. ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಹಾಕಿರಿ. Thank you.